Hello guys, welcome to Cyber Dravida. ಇವತ್ತಿನ ಕ್ಲಾಸ್ ಒಳಗಡೆ ನಾವು ನೋಡಬೇಕಾಗಿದ್ದು Kali Linux. ಲಾಸ್ಟ್ ಕ್ಲಾಸಲ್ಲಿ ನೋಡಿದ್ವಿ ವಿಂಡೋಸು I O ಎಸ್ನ ಹೆಂಗೆ ಇನ್ಸ್ಟಾಲ್ ಮಾಡೋದು ಅಂತ ವಿ ಎಮ್ ವೇರ್ ಒಳಗೆ. ಈ ಕ್ಲಾಸಲ್ಲಿ Kali Linux two thousand nineteen version, two thousand nineteen ಇದೆ, ಟ್ವೆಂಟಿ ಟ್ವೆಂಟಿ ಫೈವ್ ವರ್ಷನ್ ಬಂದಿದೆ. ಆದರೆ two thousand nineteen version mostly ಅವಾಗ ಏನಂತಾರಂದರೆ ಸ್ವಲ್ಪ ಟೂಲ್ಸಿಗೆ ಸಪೋರ್ಟ್ ಮಾಡ್ತಿದ್ವು. ಇವಾಗ ಏನಾಗಿದೆ ಅಲ್ಲ, ಅಪ್ಡೇಟ್ ಮಾಡಿ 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 ಸ್ವಲ್ಪ ಟೂಲ್ಸ್ನೆಲ್ಲ ಸಪೋರ್ಟ್ ಮಾಡೋದು ಕಮ್ಮಿ ಮಾಡಿದ್ದಾರೆ. ಒಂದಿಷ್ಟು ಟೂಲ್ಸ್ ಸಪೋರ್ಟ್ ಆಗಲ್ಲ, ಅಥವಾ ನಾವೀಗ ನೆಕ್ಸ್ಟು ಕ್ಲಾಸ್ ಒಳಗಡೆ ಏನೇನು ಟೂಲ್ಸ್ ನೋಡ್ತೀವಲ್ಲ ಅದೆಲ್ಲ ಪರ್ಟಿಕ್ಯುಲರ್ ಆಗಿ ಟೂ ತೌಸಂಡ್ ನೈನ್ಟೀನ್ ವರ್ಷನಿಗೆ ಸಪೋರ್ಟ್ ಮಾಡುತ್ತೆ. ಅದಕ್ಕೆ ಟೂ ತೌಸಂಡ್ ನೈನ್ಟೀನ್ ವರ್ಷನ್ ಎಲ್ಲರೂ ಇನ್ಸ್ಟಾಲ್ ಮಾಡೋದು ಹೇಗೆ ಅಂತ ನಾನು ಈಗ ನೆಕ್ಸ್ಟು ಹೇಳ್ಕೊಡ್ತೀನಿ. ಜಸ್ಟ್ ಅದೇ ವಿ ಎಮ್ ವೇರ್ ಒಳಗಡೆನೇ ಇನ್ಸ್ಟಾಲ್ ಮಾಡೋದು, ವರ್ಕ್ ಸ್ಟೇಷನ್ ಒಳಗೆ. V M ware work station open ಮಾಡಿ, same as Windows I O S file ಇತ್ತಲ್ಲ ನಮ್ಮ ಹತ್ರ, ಈ ಥರ ಈ ಥರ I O S file ಇತ್ತಲ್ಲ ಅದೇ ಥರ ಇದನ್ನು I O S image ಫೈಲೇನಾ. ಈಗ ಲಾಸ್ಟ್ ಕ್ಲಾಸಲ್ಲಿ ಹೇಗೆ ಇತ್ತು ಹಂಗೆ ಇದೆ. Just V M ware open ಮಾಡಿ, ವರ್ಕ್ ಸ್ಟೇಷನ್ನ ಓಪನ್ ಮಾಡಿಬಿಟ್ಟು ಫೈಲ್ನ ನಾನು ನಿಮಗೆ ಮೀಡಿಯಾ ಫೈರ್ ಒಳಗಡೆ ಏನು ಡೌನ್ಲೋಡ್ ಇದೆ ಆಪ್ಷನು ಅದು ಕೊಡ್ತೀನಿ ಲಿಂಕು, ಅದರಿಂದ ಡೌನ್ಲೋಡ್ ಮಾಡಿ. ಇದು ಸೈಜ್ ಬಂದುಬಿಟ್ಟು three point one two G B ಇದೆ. ನಿನ್ನೆ ಇನ್ಸ್ಟಾಲ್ ಮಾಡಿದ್ವಲ್ಲ ಅದೊಂದು ಫೈವ್ ಜಿ ಬಿ ಪ್ಲಸ್ ಇದೆ. ಜಸ್ಟ್ ಇನ್ಸ್ಟಾಲ್ ಮಾಡ್ಕೊಂಡಿರಿ. ಇನ್ಸ್ಟಾಲ್ ಆದಮೇಲೆ ನೀವು ಅದನ್ನು create a new virtual machine ಅಂತ ಇದೆ, ವಿ ಎಮ್ ವೇರ್ ಓಪನ್ ಮಾಡಿ. ಮಾಡಿದ ಮೇಲೆ create a new virtual machine ಮೇಲೆ ಕ್ಲಿಕ್ ಮಾಡಿ. ಆ್ಯಸ್ it is ನಿನ್ನೆ ಏನಿದೆ ಅದೇ ನೆಕ್ಸ್ಟ್ ಅಂತ ಕೊಡಿ, ಹಂಗೆ ಇರಲಿ. ಇಲ್ಲಿ ಇನ್ಸ್ಟಾಲರ್ ಡಿಸ್ಕ್ ಇಮೇಜ್ ಅಂತ ಇದೆ ಅಲ್ಲ, ಈಗ ಸದ್ಯಕ್ಕೆ ಇದು ಬೇಡ, ನಾವು ಇನ್ನೊಂದು ಮೆಥಡ್ ಇದೆ ಅದ್ರೊಳಗೆ ನೋಡೋಣ. ನಿನ್ನೆ ಇಲ್ಲೇ ಕೊಟ್ಟಿದ್ವಲ್ಲ, ಇನ್ನೊಂದು ಮೆಥಡ್ ಇದೆ, I will install the operating system later ಅಂತ. ಹಾಂ, ಇದ್ರ ಮೇಲೆ ಕ್ಲಿಕ್ ಮಾಡೋಣ. ಮಾಡಿಬಿಟ್ಟು ನೆಕ್ಸ್ಟ್ ಅಂತ ಕೊಡೋಣ. ಇಲ್ಲಿ ಬಂದುಬಿಟ್ಟು ಲಿನಕ್ಸ್, ನಿನ್ನೆ ನಾವು ವಿಂಡೋಸು ಇನ್ಸ್ಟಾಲ್ ಮಾಡಿದ್ವಿ, ಅದಕ್ಕೆ ಇಲ್ಲಿ ಮೈಕ್ರೋಸಾಫ್ಟ್ ವಿಂಡೋಸ್ ಅಂತ ಇದೆ. ನಾವಿಲ್ಲಿ ಸೆಲೆಕ್ಟ್ ಮಾಡಬೇಕು ಯಾವ ಆಪ್ರೇಟಿಂಗ್ ಸಿಸ್ಟಮ್ ಅಂತ. ಇವಾಗ ಮಾಡೋಕತ್ತಿದ್ದು ಲಿನಕ್ಸ್ ಆಪ್ರೇಟಿಂಗ್ ಸಿಸ್ಟಮ್, ಅದಕ್ಕೆ ಲಿನಕ್ಸ್ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ಉಬುಂಟು ಅಂತ ಇದೆ, ನಾವು ಉಬುಂಟು ಅಲ್ಲಿ ಮಾಡೋದು ಬೇಡ, ನಾವು ಡೇಬಿಯನ್ ತೊಗೊಳ್ಳೋಣ. ಡೇಬಿಯನ್ ಬಂದ್ಬಿಟ್ಟು ಡೆಬಿಯನ್ ಟ್ವೆಲ್ ಸಿಕ್ಸ್ಟಿ ಫೋರ್ ಅಂತ ಇದೆಯಲ್ಲ, ಇದನ್ನು ಸೆಲೆಕ್ಟ್ ಮಾಡೋಣ. ಇದನ್ನು ಸೆಲೆಕ್ಟ್ ಮಾಡಿ ಕಂಟಿನ್ಯೂ ಮಾಡೋಣ. ನೆಕ್ಸ್ಟ್ ಓಕೆ, ನೆಕ್ಸ್ಟ್ ಮಾಡೋಣ ಅಲ್ಲಿ. ಓಕೆ, ನೆಕ್ಸ್ಟು ಇಲ್ಲಿ ಬಂದ್ಬಿಟ್ಟು ವರ್ಚುವಲ್ ಮಷಿನ್ ವರ್ಚುವಲ್ ಮಷಿನ್ ಏನಂದರೆ ಅಲ್ಲಿ ನಾವು ಲಾಸ್ಟ್ ಟೈಮು ಇಲ್ಲಿ ವಿಂಡೋಸ್ ದ್ರಾವಿಡ ಅಂತ ಹಾಕಿದ್ವಲ್ಲ, ಹಂಗೆ ನಾವಿಲ್ಲಿ Kali Linux ಅಂತ ಟೈಪ್ ಮಾಡೋಣ.
Kali Linux Dravida ಅಂತ ಹಾಕೋಣ. ಜಸ್ಟ್ ಲೊಕೇಶನ್ ಲಾಸ್ಟ್ ಟೈಮು ನಾವು ಜಿ ಒಳಗಡೆ ಮಾಡಿದ್ವಿ, ಜಿ ಒಳಗಡೆ ಮತ್ತೊಂದು ಫೋಲ್ಡರ್ ಮಾಡೋಣ. ಫೋಲ್ಡರ್ ನೇಮ್ ಬಂದ್ಬಿಟ್ಟು ಜಿನ ಮಾಡೋಣ. ಫೋಲ್ಡರ್ ನೇಮ್ ನೇಮ್ ಖಾಲಿ ಓಕೆ ಎಲ್ಲರೂ ಸೆಟ್ ಆಗಿದೆ ನಾನು ಇಲ್ಲ. ಓಕೆ ಓಕೆ ಬಂದಿದೆ. ಇಲ್ಲಿ ಸೆಲೆಕ್ಟ್ ಮಾಡಿ ಓಕೆ ಅಂತ ಕೊಡೋಣ. ನೆಕ್ಸ್ಟು ಇಲ್ಲಿ minimum twenty G B space ಕೇಳ್ತಾರೆ. ಓಕೆ, ಒಂದು ಟ್ವೆಂಟಿ ಬೇಡ, ಒಂದು ತರ್ಟಿ ಕೊಡೋಣ. ತರ್ಟಿ ಜಿ ಬಿ ಕೊಟ್ಟು ನೆಕ್ಸ್ಟ್ ಕೊಡಿ. ಕಸ್ಟಮೈಸ್ ಹಾರ್ಡ್ವೇರ್ ಅಂತ ಇದೆ. ಕಸ್ಟಮೈಸ್ ಹಾರ್ಡ್ವೇರ್ ಅಂತ ಮಾಡಿ, ಅದು ನಾವು ಇನ್ನೊಂದು ಮೆಥಡ್ ಒಳಗೆ ಎಲ್ಲ ಕ್ಲೋಸ್ ಮಾಡಿ ಎಡಿಟಲ್ಲಿ ಹೋಗ್ತಿದ್ವಲ್ಲ, ಅದು ಬೇಡ, ಇಲ್ಲೇ ಮಾಡೋಣ. ಈಗ ಮೆಮೊರಿ ಬಂದುಬಿಟ್ಟು ರಿಕಮೆಂಡೆಡ್ ಟೂ ಜಿ ಬಿ ಕೇಳ್ತಾ ಇದೆ. ಲಾಸ್ಟ್ ಟೈಮ್ ಎಷ್ಟು ಕೊಟ್ಟಿದ್ವಿ, ಒಂದು ಫೈವ್ ಜಿ ಬಿ ಕೊಟ್ಟಿದ್ದಲ್ಲ, ಅಷ್ಟೇ ಕೊಡೋಣ. ಒಂದು ಫೈವ್ ಜಿ ಬಿ ಕೊಡೋಣ. ಕೊಟ್ಬಿಟ್ಟು ಪ್ರೊಸೆಸರು ಓಕೆ ಎಲ್ಲ ಆ್ಯಸ್ it is ಹೆಂಗಿದೆ ಹಾಗೆ ಇರಲಿ. ಓಕೆ ಕೊಟ್ಬಿಟ್ಟು ಕ್ಲೋಸ್ ಮಾಡೋಣ. ಎಲ್ಲ ಸೆಟ್ಟಾಗಿದೆ. ಇಲ್ಲಿ ಫಿನಿಶ್ ಅಂತ ಕೊಡೋಣ. ಫಿನಿಶ್ ಆಗಿತ್ತು. ಈಗ ನಮ್ಮದು ರೆಡಿ ಆಗಿದೆ. ಇಲ್ಲಿ ಇದ್ರ ಇಲ್ಲೊಂದು ಬಟನ್ ಇದೆ ಗೊತ್ತಾ, ಇಲ್ಲಿ ಶೋ ಇಲ್ಲಿ ಲೈಬ್ರರಿ ಇದನ್ನ ಕ್ಲಿಕ್ ಮಾಡಿದ್ರೆ ನಮ್ಮ ಹತ್ರ ಎಷ್ಟೆಷ್ಟು ಓಪನ್ ಮಾಡಿದ್ದೀವಿ, ಸಾರಿ ಎಷ್ಟೆಷ್ಟು ಕಂಪ್ಯೂಟರ್ಸ್ ಇದಾವೆ ಅಂತ ಗೊತ್ತಾಗುತ್ತೆ. ಇಲ್ಲಿ ಇದು ನಿನ್ನೆ ಮಾಡಿದ್ದು, ಇದು last first video, second video, ಇದು ಥರ್ಡ್ ವಿಡಿಯೋ ಈಗ ಮಾಡ್ತಾ ಇರೋದು. ಈಗ power on this virtual machine ಅಂತ ಒಂದು ಆಪ್ಷನ್ ಇದೆ, ಎಡಿಟ್ ವರ್ಚುವಲ್ ಮಷಿನ್ ಅಂತ ಇದೆ. ನೀವೇನಾರ ಬೈ ಮಿಸ್ಟೇಕ್ ಲಾಸ್ಟ್ ಸ್ಟೆಪ್ ಏನಾರು ಸ್ಕಿಪ್ ಮಾಡಿದರೆ ಇಲ್ಲಿ ಎಡಿಟ್ ವರ್ಚುವಲ್ ಮಷಿನ್ ಸೆಟ್ಟಿಂಗ್ಸ್ ಅಂತಂದರೆ ಇಲ್ಲಿ ಕ್ಲಿಕ್ ಮಾಡಿ, ನಿಮಗೆ ಸೇಮ್ ಪಾಪಪ್ ಓಪನ್ ಆಗುತ್ತೆ. ಇಲ್ಲಿ ಏನೇನು ಚೇಂಜಸ್ ಇದೆಯಲ್ಲ ಅದು ನೀವು ಚೇಂಜಸ್ ಮಾಡ್ಕೋಬೋದು. ಮಾಡ್ಕೊಂಡು ಜಸ್ಟ್ ನೆಕ್ಸ್ಟ್ ಓಕೆ ಅಂತ ಕ್ಲಿಕ್ ಮಾಡಿ. ನೆಕ್ಸ್ಟ್ ಬಂದ್ಬಿಟ್ಟು ನೀವು open this sorry power on this virtual machine ಅಂತ ಇದೆ, ಇಲ್ಲಿ ಕ್ಲಿಕ್ ಮಾಡಿ. ಜಸ್ಟ್ ಹೈಡ್ ಮಾಡ್ಬೋದು. ಓಕೆ, ಇಲ್ಲಿ ಕ್ಲಿಕ್ ಮಾಡ್ಬೋದು, ಇಲ್ಲ ಇಲ್ಲಿಂದನೇ ತೆಗಿಬೋದು. Cannot connect to virtual device data because no corresponding response available. You want to yes ಅಂತ ಕೊಡಿ. ಓಕೆ ಓಕೆ ಇದು ಯಾಕೆ ಬಂತು ಪ್ರಾಬ್ಲಮ್ ಅಂದರೆ, ಒಂದು ನಿಮಿಷ ಪವರ್ ಆಫ್ ಮಾಡಿ. ನಾವು ಇನ್ನೊಂದು ಮೆಥಡ್ ಹೇಳೋಣ ಅಂದಿದ್ದಲ್ಲ ನಾನು. ಏನಾಯ್ತು ಅಂದರೆ ಇಲ್ಲಿ ಎಡಿಟ್ ವರ್ಚುವಲ್ ಮಷಿನ್ ಅಂತ ಹೋಗಿ ಇಲ್ಲಿ ಬಂದ್ಬಿಟ್ಟು ಸಿ ಡಿ ಮತ್ತು ಡಾಟಾ ಅಂತಂದರೆ ಇಲ್ಲಿ ನಾವು ಲಾಸ್ಟಲ್ಲಿ ಏನು ಮಾಡಿದ್ವಿ, ಅಲ್ಲಿ I O S first starting ಒಳಗೆ ಸೆಲೆಕ್ಟ್ ಮಾಡಿದ್ವಿ ಫೈಲ್ನ. ಈಗ ಸೆಲೆಕ್ಟ್ ಮಾಡಿಲ್ಲ ನಾವು. ಈಗ ಇನ್ನು ಈ ಮೆಥಡ್ ಒಳಗೆ ಮಾಡ್ತಾ ಇದೀವಲ್ಲ, ಇಲ್ಲಿ C D slash D V D ಅಂತ ಇದೆಯಲ್ಲ, ಇಲ್ಲಿ ಬಂದ್ಬಿಟ್ಟು ನೀವು use I O S image ಅಂತ ಇದೆ. ನಮ್ಮ ಹತ್ರ I O S image ಇದೆಯಲ್ಲ, ಇಲ್ಲಿ ಇದು I O S image ಇದು ಇದೆಯಲ್ಲ, ಇದನ್ನ ನಾವಿಲ್ಲಿ ಸೆಲೆಕ್ಟ್ ಮಾಡಬೇಕು. ಇವಾಗ ಬ್ರೌಸ್ ಅಂತ ಕೊಡಿ. ನಮ್ಮದು ಎಲ್ಲಿದೆ ಅದು ಫೈಲು? ಓಕೆ, ಇಲ್ಲಿ Kali Linux two thousand nineteen ಅಂತ ಇದೆ, ಇಲ್ಲಿ ಕ್ಲಿಕ್ ಮಾಡಿಬಿಟ್ಟು ಓಪನ್ ಅಂತ ಕೊಡಿ. ಜಸ್ಟ್ ಇಲ್ಲಿ ಸೆಲೆಕ್ಟ್ ಆಗಿದೆ. ಈಗ ನೆಕ್ಸ್ಟ್ ಬಂದು ಓಕೆ. ಇವಾಗ ಎಲ್ಲ ರೆಡಿ ಆಗಿದೆ ನೋಡಿ, ಈ ಥರ ಕಾಣಬೇಕು ಒಟ್ಟು.
ಏನೇನಿದೆ ಅಲ್ಲ ಸೇಮ್ ಹಿಂಗಿದ್ದಾಗ ಈಗ ಹೊಡಿ ಪವರ್ ಪವರ್ ಆನ್ ಮಾಡೋಣ. ಈಗ ಇವಾಗ ನೋ ಪ್ರಾಬ್ಲಮ್, ಸ್ಟಾರ್ಟ್ ಆಗಿದೆ ನೋಡಿ. ಈಗ ಕೇಳ್ತಾ ಇದೆ ಯಾವುದು ಬೂಟ್ ಮೆನು ಬೇಕು ನಿಮಗೆ ಅಂತೇಳಿ. U S B persistency mode ಇದೆ, ಎನ್ಕ್ರಿಪ್ಟ್ ಪರ್ಸಿಸ್ಟೆನ್ಸಿ. ನಮಗೆ ನಾರ್ಮಲ್ ಆಗಿ ಬೇಕಂದ್ರೆ ಲೈವ್ ಮೋಡ್ ಸ್ಟಾರ್ಟಿಂಗ್ ಇದೆಯಲ್ಲ ಅದೇ ಮೋಡು. ಅದಕ್ಕೆಲ್ಲ ಸ್ಟಾರ್ಟಿಂಗ್ ಕೀಬೋರ್ಡಲ್ಲಿ ವರ್ಕ್ ಆಗುತ್ತೆ ಅದು. ಆ್ಯರೋ ಕೀಸ್ ಇರುತ್ತಲ್ಲ ಮೇಲೆ ಕೆಳಗೆ, ಅದರಲ್ಲಿ ವರ್ಕ್ ಆಗೋದು. ಓಕೆ, ಲೈವ್ ವರ್ಕ್. ಈಗ ಲೈವ್ ಮೋಡ್ ಅಂದರೆ ಇನ್ಸ್ಟಾಲ್ ಆಗಿಲ್ಲ, ಲೈವಾಗೆ ರನ್ ಆಗ್ತಾ ಇರುತ್ತೆ ಇದು ಮೋಡ್. ಡೈರೆಕ್ಟಾಗಿ ಓಪನ್ ಆಗುತ್ತೆ ನೋಡಿ. ನೋಡಿ ಇನ್ಸ್ಟಾಲೇಷನ್ ಪ್ರೊಸೆಸ್ಸು ಏನೂ ಕೇಳಿಲ್ಲ, ಲೈವ್ ಮೋಡ್ ಓಪನ್ ಮಾಡಿದ್ದಕ್ಕೆ ಡೈರೆಕ್ಟಾಗಿ ಲೈವ್ ಮೋಡಿಗೆ ಸ್ಟಾರ್ಟ್ ಆಗಿದೆ. ಓಕೆನಾ, ಇನ್ನೊಂದು ಮೋಡ್ ಬರುತ್ತೆ. ಇವಾಗ ಇದನ್ನು ನಾವು ಶಟ್ ಡೌನ್ ಮಾಡೋಣ. ಜಸ್ಟಾಗಿ ಪವರ್ ಆಫ್ ಮಾಡಿ ಮತ್ತೊಂದು ಸಲ ಸ್ಟಾರ್ಟ್ ಮಾಡೋಣ. ಇವಾಗ ಅದು ಲೈವ್ ಮೋಡ್ ಆಯಿತು. ಹೆಂಗಂದರೆ ನಮಗೆ ಇನ್ಸ್ಟೆಂಟಾಗಿ ಎಲ್ಲಾರ ತೊಗೊಂಡೋಗಿರ್ತೀರ, ಪೆನ್ ಡ್ರೈವಲ್ಲೆಲ್ಲ ಹಾಕ್ಬೋದು. ಇದು ಪರ್ಸಿಸ್ಟೆನ್ಸ್ ಮೋಡ್ ಇದೆಯಲ್ಲ, ಇದು ಪೆನ್ ಡ್ರೈವೆಲ್ಲ ಹಾಕಿ ನಾವು ಡೈರೆಕ್ಟಾಗಿ ಹೋಗಿ ಲೈವಾಗಿ ಯೂಸ್ ಮಾಡಿ ಪೆನ್ ಡ್ರೈವ್ ತೆಗೆದು ತೊಗೊಂಬರ್ಬೋದು ಫುಲ್ ಅನಾನಮಸ್ ಆಗಿ. ಈಗ ನಮಗೆ ಬೇಕಾದ್ರೆ ಇನ್ಸ್ಟಾಲ್ ಮಾಡೋದು. ಒಂದು ಇನ್ಸ್ಟಾಲು ಕಮಾಂಡ್ ಪ್ರಾಂಪ್ಟಿಂದ ಮಾಡೋದು. ಈಸಿಯಾಗಿ ಇನ್ಸ್ಟಾಲ್ ಆಗಬೇಕಂದ್ರೆ ನಿಮಗೆ ಗ್ರಾಫಿಕಲ್ ಇನ್ಸ್ಟಾಲ್ ಅಂತದಲ್ಲ ಈ ಥರ ಇದೆ. ನಿನ್ನೆ ಹೇಗೆ ನಾವು ವಿಂಡೋಸ್ನ ಇನ್ಸ್ಟಾಲ್ ಮಾಡಿದ್ವಲ್ಲ ಎಲ್ಲ ಕಾಣಿಸ್ತಾ ಇತ್ತು ನಮಗೆ ಗ್ರಾಫಿಕಲಿ ಹೇಗೆ, ಈಗ ಕಂಟ್ರೀಸು ಅದೆಲ್ಲ ಅದೆಲ್ಲ ಬಂದ್ಬಿಟ್ಟು ಗ್ರಾಫಿಕಲ್ ಇನ್ಸ್ ಇನ್ಸ್ಟಾಲು. ಎಂಟರ್ ಕೊಡಿ, ಜಸ್ಟ್ ವೇಟ್ ಮಾಡಿ. ಓಕೆ, ಸ್ಟಾರ್ಟಿಂಗ್ ಬಂದ್ಬಿಟ್ಟು ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡೋಕ್ಕೆ ಕೇಳ್ತಾ ಇದೆ. ಇಲ್ಲಿ ಬಂದ್ಬಿಟ್ಟು ಇಂಗ್ಲೀಷ್ ಅಂತ ಕ್ಲಿಕ್ ಮಾಡಿ, ನೆಕ್ಸ್ಟ್ ಕಂಟಿನ್ಯೂ ಅಂತ ಕೊಡಿ. ಇಲ್ಲಿ ಕಂಟ್ರಿ ಯಾವುದು ಅಂತ ಕೇಳ್ತಾ ಇದೆ. ಕಂಟ್ರಿ ಬಂದ್ಬಿಟ್ಟು ಇಂಡಿಯಾ, ಇಂಡಿಯಾ ಮೇಲೆ ಕ್ಲಿಕ್ ಮಾಡಿ. ಇದು ನೋಡಿ ಸ್ವಲ್ಪ ಸ್ಮೂತಾಗಿ ವರ್ಕ್ ಆಗ್ತಿದೆ. ವಿಂಡೋಸಿಂದ ಸ್ವಲ್ಪ ಗ್ಲಿಚ್ ಆಗ್ತಿತ್ತು, ಇದು ಸ್ವಲ್ಪ ಸ್ಮೂತಾಗಿ ವರ್ಕ್ ಆಗ್ತಾಯಿದೆ. ಇಂಡಿಯಾ ಅಂತ ಕೊಡಿ, ಕಂಟಿನ್ಯೂ. ಆಲ್ವೇಸ್ ವಿಂಡೋಸ್ ಸ್ವಲ್ಪ ರಫ್ ಆಗಿರುತ್ತೆ, ನೀವು ಎಷ್ಟು ಜಾಸ್ತಿ ಎಷ್ಟರ ಜಿ ಬಿ ರ್ಯಾಮ್ ಕೊಡಿ ರಫ್ ಆಗಿ ವರ್ಕ್ ಆಗುತ್ತೆ. ಆದರೆ ಲಿನಕ್ಸ್ ಹಂಗಲ್ಲ. Five G B last time five G B ಕೊಟ್ಟಿದ್ದೆ ರ್ಯಾಮು, ಈಗೂ ಫೈವ್ ಜಿ ಬಿನೇ ಕೊಟ್ಟಿದ್ದೆ ಮೆಮೊರಿ ರ್ಯಾಮು. ಹಂಗಾದ್ರೆ ನೋಡಿ ಇದು ಎಷ್ಟು ಸ್ಮೂತ್ ಇದೆ, ಏನು ಲ್ಯಾಗ್ ಇದು ಆಗ್ತಾ ಇಲ್ಲ, ಜಾಸ್ತಿ ಲ್ಯಾಗ್ ಆಗ್ತಾ ಇಲ್ಲ. ಓಕೆನಾ, ಅದು ಭಾಳ ಲ್ಯಾಗ್ ಆಗ್ತಿತ್ತು, ಸ್ಲೋ ಅನಿಸ್ತಾ ಇತ್ತು ಪ್ರೊಸೆಸ್ ವರ್ಕ್ ಆಗೋದು. ಈಗ configure keyboard actually American English ಇರಲಿ, ಅದನ್ನೇ ಕಂಟಿನ್ಯೂ ಮಾಡೋಣ. ಹಾರ್ಡ್ವೇರ್ ಎಲ್ಲ ಡಿಟೆಕ್ಟ್ ಮಾಡ್ತಾ ಇದೆ. ಸೆಟಪ್ ಲೋಡರ್ ಇನ್ಸ್ಟಾಲ್ ಆಗ್ತಾ ಇದೆ ಕಾಂಪೋನೆಂಟ್ಸ್. ಇದು ಸ್ವಲ್ಪ ಬೇಗ ಇನ್ಸ್ಟಾಲ್ ಆಗುತ್ತೆ ನಿಮಗೆ ಕಂಪೇರ್ ಮಾಡಿ ನೋಡಿದರೆ. ಈಗ ಜಾಸ್ತಿ ಟೈಮ್ ತೊಗೊಳಲ್ಲ ಇದು, ಜಾಸ್ತಿ ಏನು ಇದ್ರೊಳಗೆ ಪಾಸ್ ಮಾಡೋಕೆ ಹೋಗಲ್ಲ ನಾನು. ಏಟ್ ಆಗಿದೆ.
ಓಕೆ, ಹೋಸ್ಟ್ ನೇಮ್ ಏನು ಇಡ್ತೀರಾ ಅಂತ ಕೇಳ್ತಾ ಇದೆ. ನಾವು ದ್ರಾವಿಡ ಅಂತ ಹೇಳೋಣ. Domain name, sorry domain name ಇನ್ನೂ ಇಲ್ಲ, ಕಂಟಿನ್ಯೂ ಮಾಡೋಣ. ಇದು ಇದು ಇದ್ರೂ ಅಷ್ಟೇ, ಇಲ್ಲಿನೂ ಅಷ್ಟೇ. ಇದನ್ನು ದ್ರಾವಿಡ ಅಂತ ಹೇಳೋಣ. ನೀವು ಪಾಸ್ವರ್ಡ್ ಇಡಬೇಕು, ಪಾಸ್ವರ್ಡ್ ಇಲ್ಲ ಅಂದರೆ ಅದು ಓಪನ್ ಆಗಲ್ಲ. ಈಗ ಇಟ್ಟಿದ್ದೀನಿ. ಸೇಮ್ ಪಾಸ್ವರ್ಡ್ ಮತ್ತೊಂದು ಸಲ ರಿಪೀಟ್ ಮಾಡೋಣ. ನೀವು ಏನಂದರೆ ಪಾಸ್ವರ್ಡ್ ನೆನಪಿರಿ, ನೆನ್ಪಿಟ್ಕೊಂಡಿರಿ, ಮರೆಯೋಕೆ ಹೋಗ್ಬೇಡಿ. ಪ್ರತಿ ಸಲ ನೀವು ಪ್ರತಿ ಸಲ ಆನ್ ಮಾಡಿದಾಗೂ ಪಾಸ್ವರ್ಡ್ ಕೇಳುತ್ತೆ. ಅಥವಾ ಸ್ವಲ್ಪ ಲಾಂಗ್ ಟೈಮ್ ಅದನ್ನು ಬಿಟ್ಟರೆ ಅದು ಸ್ಲೀಪಲ್ಲಿ ಹೋಗುತ್ತೆ. ಸ್ಲೀಪಲ್ಲಿ ಹೋಗಿ ಮತ್ತೆ ಆನ್ ಮಾಡಿದರೆ ನೀವು ಮತ್ತೆ ಪಾಸ್ವರ್ಡ್ ಕೊಡಬೇಕು. ಜಸ್ಟ್ ಪಾಸ್ವರ್ಡ್ ಅಥೆಂಟಿಕೇಶನ್ ಇದು ಎಲ್ಲದಾಗೂ ಕೇಳುತ್ತೆ, ಕಮಾಂಡ್ ಪ್ರಾಂಪ್ಟಲ್ಲೂ ಕೇಳುತ್ತೆ. ನೀವು ನಾರ್ಮಲ್ ಯೂಸರಿಂದ ರೂಟ್ ಯೂಸರಿಗೆ ಹೋಗ್ಬೇಕು, ಆವಾಗಲೇ ಪಾಸ್ವರ್ಡ್ ಕೇಳುತ್ತೆ. ಪಾಸ್ವರ್ಡ್ ಒಂದು ಮರೆಯೋಕೆ ಹೋಗಬೇಡಿ, ಈಸಿ ಇರೋದು ಇಟ್ಕೊಳ್ಳಿ. ನೀವು ಒನ್ ಟು ತ್ರೀ ಫೋರ್ ಅಂತ ಹೇಳಿ, ಇದನ್ನು ಯಾರೂ ಜಾಸ್ತಿ ಯೂಸು ಮಾಡೋಂಗಿಲ್ಲ ಲಿನಕ್ಸ್ ಬಂದ್ಬಿಟ್ಟು. ಕಂಟಿನ್ಯೂ ಕೊಡಿ. ಇಲ್ಲಾಂದರೆ ಯೂಸರ್ ನೇಮ್ ಏನು ಇಟ್ಟಿದ್ದೀರಾ ಅದನ್ನೇ ಹೆಸರನ್ನ ಪಾಸ್ವರ್ಡಿಗೆ ಇಟ್ಬಿಡಿ. ಈಗ ನಾನು ಇಟ್ಟಿದ್ದೀನಲ್ಲ user name Dravida, password Dravida ಅಂತ. ಗ್ರೇಡೆಡ್ ಎಂಟೈರ್ ಡಿಸ್ಕ್ ಅಂತ ಇದೆ, ಕಂಟಿನ್ಯೂ ಮಾಡಿ. Okay, continue. ಏನಂತಿದೆ, all files in one partition recommended for use, continue ಅಂತ ಕೊಡಿ. ಫಿನಿಶಿಂಗ್ ಪಾರ್ಟಿಷನ್ ಕಂಟಿನ್ಯೂ ಅಂತ ಕೊಡಿ. ಇಲ್ಲಿ ಬಂದುಬಿಟ್ಟು ರೈಟ್ ಚೇಂಜಸ್ ಫಾರ್ ಡಿಸ್ಕ್ ಅಂತ ಇದೆಯಲ್ಲ, ಇಲ್ಲಿ ಕಂಟಿನ್ಯೂ ಅಂತ ಕೊಡಿ. ಇನ್ಸ್ಟಾಲ್ ಆಗ್ತಾ ಇದೆ. ಜಸ್ಟು ಇದು ಒಂದು ಪ್ರೊಸೆಸ್ ಇಲ್ಲಿ ಸ್ಟಾಪ್ ಮಾಡೋಣ, ಅಥವಾ ಹೀಗೆ ಎಷ್ಟಾಗಿದೆ ಟೈಮು? ಓಕೆ, ಟೆನ್ ಮಿನಿಟ್ಸ್ ಇದೆ. ಸ್ವಲ್ಪ ವಿಡಿಯೋ ಆದಷ್ಟು ಚಿಕ್ಕದಾಗೆ ಮಾಡೋಕ್ಕೆ ನೋಡ್ತೀನಿ ನಾನು. ಜಾಸ್ತಿ ಎಡಿಟಿಂಗ್ ಏನೂ ಮಾಡಲ್ಲ, ಲೈವ್ ಹೇಗಿದೆ ಅಷ್ಟೇ ತೋರಿಸೋದು. ಜಸ್ಟು ಇದು ಲಾಂಗ್ ಪ್ರೊಸೆಸ್ ಆಗುತ್ತೆ ಅಂತ ನಾನು ಜಸ್ಟ್ ಪಾಸ್ ಮಾಡ್ತೀನಿ, ಬೇರೆದೆಲ್ಲೂ ಪಾಸ್ ಮಾಡಲ್ಲ ನಾನು. ಓಕೆ, ಇನ್ಸ್ಟಾಲೇಷನ್ ಕಮ್ ಇದು ಇನ್ಸ್ಟಾಲೇಷನ್ ಆಗ್ತಾಯಿದೆ. ನೆಕ್ಸ್ಟ್ ಬಂದುಬಿಟ್ಟು ನೆಕ್ಸ್ಟ್ ಸ್ಟೆಪ್ಪು ನೆಟ್ವರ್ಕ್ ಮಿರರ್ ಅಂತ ಕೇಳ್ತದೆ. ಕಾನ್ಫಿಗರ್ ಪ್ಯಾಕೇಜ್ ಅಂತ ಇಲ್ಲಿ ಎಸ್ ಅಂತ ಕೊಡಿ. ಪ್ರಾಕ್ಸಿ ಏನು ಗೊತ್ತಿಲ್ಲ ನಮಗೆ, ಅದಕ್ಕೆ ಜಸ್ಟ್ ನಾರ್ಮಲ್ ಓಕೆ ಕಂಟಿನ್ಯೂ ಮಾಡಿ. ಕಾನ್ಫಿಗರ್ ಆಗ್ತಾಯಿದೆ, ವೆಯ್ಟ್ ಮಾಡೋಣ. ಓಕೆ, ಇದು ಮೇನ್ ಸ್ಟೆಪ್ ಇದೆ ನೋಡಿ, ಇಲ್ಲಿ ಬರ್ತಾ ಇದೆಯಲ್ಲ install the grub boot loader on hard disk ಅಂತ. ಇದು ಏನಾರ ನೀವು ನೋ ಕೊಟ್ರಿ ಅಥವಾ ನೋ ಇದು ಮಾಡಿಬಿಟ್ಟು ಏನಾರು ನೀವು ಕಂಟಿನ್ಯೂ ಕೊಟ್ಟರೆ ಇನ್ಸ್ಟಾಲೇ ಆಗಲ್ಲ. ಇದು ಏನಿದೆಯಲ್ಲ ಆಪ್ರೇಟಿಂಗ್ ಸಿಸ್ಟಮು ಇನ್ಸ್ಟಾಲೇ ಆಗಂಗಿಲ್ಲ, ಫೇಲ್ ಆಗಿಬಿಡುತ್ತೆ. ಇದನ್ನು ಜಸ್ಟ್ ಮೈಂಡಲ್ಲಿ ಇಟ್ಕೊಳ್ಳಿ, ಎಸ್ ಅಂತಲೇ ಇರಬೇಕು. ಇದು ಬೇರೆದು ಏನಾರ ಮಾಡಿ, ಆದರೆ ಇವೇನು ಸ್ಟೆಪ್ಸ್ ಇದೆಯಲ್ಲ ಇದು ಎಸ್ ಅಂತ ಬರಲೇಬೇಕು. ಕಂಟಿನ್ಯೂ ಮಾಡಿ. ಇಲ್ಲಿ ಬಂದ್ಬಿಟ್ಟು ಈ ಡಿವೈಸನ್ನು ಇದು ಸೆಲೆಕ್ಟ್ ಮಾಡಿಬಿಟ್ಟು next okay continue. Boot loader ready ಆಗ್ತಿದೆ, ಫಿನಿಶಿಂಗ್ the installation.
Okay, finish the installation. Installation ಆಯಿತು. ಓಕೆ, ರಿಬೂಟ್ ಆಗಿದೆ ಸಿಸ್ಟಮು. ಈಗ ಎಂಟರ್ ಕೊಡಿ, ಕೀಪ್ಯಾಡ್ ಒಳಗಡೆ ಎಂಟರ್. ಸಿಸ್ಟಮ್ ಸ್ಟಾರ್ಟ್ ಆಗುತ್ತೆ ಈಗ. ಜಸ್ಟ್ ಯೂಸರ್ ನೇಮು ಪಾಸ್ವರ್ಡ್ ನೆನಪಿದೆ ಅನ್ಕೊತೀನಿ. ಏ ನಿಮಗೆ ಹೇಳ್ತಾ ಹೇಳ್ತಾ ನಾನೇ ಮರ್ತೋದ್ನಾ ಹೆಂಗೆ? ಇನ್ನೊಂದು ಸ್ವಲ್ಪ ಸ್ಟೆಪ್ ಟ್ರೈ ಮಾಡೋಣ. ಮೇ ಬಿ ರೂಟ್ ಅಂತ ಇದೆ ಅನ್ಕೊತೀನಿ. ರೂಟ್ ರೂಟ್ ಪಾಸ್ವರ್ಡ್ ಏನು ಇಟ್ಟಿದ್ವಿ, ದ್ರಾವಿಡ ಅಂತ ಇಟ್ಟಿದ್ವಿ. ಓಕೆ ಓಕೆ ಲಾಗಿನ್ ಆಗಿದೆ. ಯೂಸರ್ ನೇಮು ರೂಟು, ಪಾಸ್ವರ್ಡ್ ಬಂದ್ಬಿಟ್ಟು default sorry default user name root. ಆಮೇಲೆ ಪಾಸ್ವರ್ಡ್ ಏನು ನಾವು ಅಲ್ಲಿ ಸೆಟ್ ಮಾಡಿದ್ವಲ್ಲ ಟೂ ಟೈಮ್ಸು, ಅದು ದ್ರಾವಿಡ ಅಂತ ಇತ್ತು, ಅದು ಹಾಕಿದೆ. ಜಸ್ಟ್ ಓಪನ್ ಆಗಿದೆ ಈಗ. ಈಗ ಎಲ್ಲ ಇಲ್ಲಿ ಸೆಟ್ ಆಗಿದೆ. ಆಮೇಲೆ ಇಲ್ಲಿ ವಿ ಎಮ್ ವೇರ್ ಅಲ್ಲಿ ಬಂದುಬಿಟ್ಟು install V M ware tools ಅಂತ ಬರುತ್ತೆ ಇಲ್ಲಿ. ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಅದಕ್ಕೆ ಏನೇನು ಟೂಲ್ಸ್ ಬೇಕಲ್ಲ ಅದಷ್ಟು ಇನ್ಸ್ಟಾಲ್ ಆಗುತ್ತೆ. ಓಕೆ, ಇನ್ಸ್ಟಾಲ್ ಆಗ್ತಾಯಿದೆ. ಇದು ಸ್ವಲ್ಪ ವೇಟ್ ಮಾಡಿ ನೀವು, ಇನ್ಸ್ಟಾಲ್ ಆದಮೇಲೆ ಹೇಳ್ತೀನಿ ನಾನು. ಇದು ಮೇನ್ಲಿ ಯಾಕಂದರೆ ನಾವು ಒಂದೊಂದು ಸಲ ಏನು ಮಾಡ್ತೀವಿ ಅಂದರೆ, ಈಗ ಏನಾರ ಒಂದು ಫೈಲ್ ಇದೆ ಇಲ್ಲಿ, ನಾನು ಕ್ರಿಯೇಟ್ ಮಾಡ್ತೀನಿ. ಒಂದು ಫೈಲ್ ಕ್ರಿಯೇಟ್ ಮಾಡೋಣ, ಟೆಕ್ಸ್ಟ್ ಫೈಲ್ನ ಕ್ರಿಯೇಟ್ ಮಾಡಿದ್ದೀನಿ. ಇದನ್ನು ತಗೊಂಡೋಗ್ಬಿಟ್ಟು ಇಲ್ಲಿ ಹಾಕಕ್ಕೆ ಬರ್ತಿಲ್ಲಲ್ಲ, ಅದು ಏನಾರ ವಿ ಎಮ್ ವೇರ್ ಟೂಲ್ಸ್ ನೀವು ಇನ್ಸ್ಟಾಲ್ ಮಾಡಿದರೆ ಜಸ್ಟ್ ಇದು ಡ್ರ್ಯಾಗ್ ಆ್ಯಂಡ್ ಡ್ರಾಪ್ ಮಾಡಿ ಇಲ್ಲಿ ಹಾಕ್ಬೋದು ನೀವು.
ಇನ್ಸ್ಟಾಲ್ ಆಗುತ್ತೆ, ಸ್ವಲ್ಪ ಟೈಮ್ ತೊಗೊಳುತ್ತೆ ಇದು. ಜಸ್ಟ್ ಇನ್ಸ್ಟಾಲ್ ಆದಮೇಲೆ ನಿಮಗೆ ಇದನ್ನು ನಾವು ಡ್ರ್ಯಾಗ್ ಆ್ಯಂಡ್ ಡ್ರಾಪ್ ಎಲ್ಲ ಮಾಡ್ಬೋದು ಡೈರೆಕ್ಟ್ ಡೆಸ್ಕ್ಟಾಪ್ನಿಂದ ಇದ್ರೊಳಗಡೆಗೆ. ಸಾಫ್ಟ್ವೇರ್ ಅಪ್ಡೇಟ್ಸ್ ನಿಮಗೆ ಇಲ್ಲಿ ಗೊತ್ತಾಗುತ್ತೆ. ಇಲ್ಲಿ ಬಂದ್ಬಿಟ್ಟು ಕನೆಕ್ಷನ್ ಕನೆಕ್ಷನ್ ಸಿಕ್ಕಿದೆ ನೋಡೋಣ. ಓಕೆ, ಓಪನ್ ಆಗಿದೆ ಅಂದರೆ ನೆಟ್ವರ್ಕ್ ಕನೆಕ್ಷನ್ ಬಂದಿದೆ ಅಂತ. ಓಕೆ, ನೆಟ್ವರ್ಕ್ ಕನೆಕ್ಷನ್ ಅವೈಲೇಬಲ್ ಇದೆ. ಜಸ್ಟ್ ಈ ವಿಡಿಯೋ ಒಳಗಡೆ ನೋಡಿದ್ವಿ ಲಿನಕ್ಸ್ ಹೇಗೆ ಇನ್ಸ್ಟಾಲ್ ಮಾಡೋದಂತ. ಲಾಸ್ಟು ವಿಂಡೋಸ್ಗಿಂತ ಭಾಳ ಈಸಿಯಾಗಿ ಇನ್ಸ್ಟಾಲ್ ಆಗಿದೆ. ಜಸ್ಟ್ ಯೂಸರ್ ನೇಮ್ ಒಂದು ನೆನಪಿಟ್ಕೊಳ್ಳಿ, root, default user name root. ಆಮೇಲೆ ಪಾಸ್ವರ್ಡ್ ಬಂದುಬಿಟ್ಟು ನಾವು ಏನಲ್ಲಿ ಸೆಟ್ ಮಾಡಿರ್ತೀವಲ್ಲ ಅದು ಪಾಸ್ವರ್ಡು. ಇದರೊಳಗಡೆ ಒಂದು ಲಿನಕ್ಸು ಹೇಗೆ ಇನ್ಸ್ಟಾಲ್ ಮಾಡೋದಂತ ನೋಡ್ಕೊಂಡಿದ್ದೀವಿ. ಜಸ್ಟ್ ನೆಕ್ಸ್ಟ್ ವಿಡಿಯೋಲ್ಲಿ ನಾವು ಲಿನಕ್ಸ್ ಒಳಗಡೆ ಏನೇನು ಟರ್ಮಿನಲ್ ಬರುತ್ತಲ್ಲ, ಇದು ಟರ್ಮಿನಲ್ ಡೈರೆಕ್ಟ್ ರೂಟಿಂದ ಸ್ಟಾರ್ಟ್ ಆಗಿದೆ. ಅದೆಲ್ಲ ನಾವು ಹೇಗೆ ಕಮಾಂಡ್ಸ್ ಹೆಂಗೆ ವರ್ಕ್ ಆಗುತ್ತೆ, ಬೇಸಿಕ್ ಕಮಾಂಡ್ಸ್ ಬರುತ್ತಲ್ಲ ಇವೆಲ್ಲ, ಇದು ಕಮಾಂಡ್ಸ್ ಹೇಗೆ ಇರುತ್ತೆ, ಕಮಾಂಡ್ಸ್ ಬಗ್ಗೆ ಎರಡು ಪಾರ್ಟ್ ಮಾಡ್ತೀನಿ. ಫಸ್ಟ್ ಪಾರ್ಟಲ್ಲಿ ಸ್ವಲ್ಪ ಬೇಸಿಕ್ ಕಮಾಂಡ್ಸು, ಸೆಕೆಂಡ್ ಪಾರ್ಟಲ್ಲಿ ಸ್ವಲ್ಪ ಅಡ್ವಾನ್ಸ್ ಕಮಾಂಡ್ ಅಡ್ವಾನ್ಸ್ ಕಮಾ ಸಾರಿ ಕಮಾಂಡ್ಸ್ನ ಹಾಕೋಣ ಅಂತ ಪ್ಲ್ಯಾನ್ ಹಾಕಿದ್ದೀನಿ. ಇಲ್ಲಾಂದರೆ ಎರಡು ಸೇರಿಸಿ ಒಂದು ಪಾರ್ಟ್ ಒಳಗಡೆನೇ ಮಾಡ್ಬಿಡ್ತೀನಿ. ಹಬ್ಬ ಒಂದು ಫಿಫ್ಟೀನ್ ಟು ಸೆವೆಂಟೀನ್ ಮಿನಿಟ್ಸ್ ಆಗುತ್ತೆ ಎರಡು ಸೇರಿಸಿ. ಸೊ ಒಂದೇ ಪಾರ್ಟಲ್ಲಿ ತರೋಕ್ಕೆ ಟ್ರೈ ಮಾಡ್ತೀನಿ. ಜಸ್ಟ್ ವೀಡಿಯೋ ಸ್ವಲ್ಪ ಲಾಂಗ್ ಆಗುತ್ತೆ, ಎರಡು ಎರಡು ಕಮಾಂಡ್ಸ್ ಒಂದರಾಗೆ ಬರುತ್ತೆ. ಜಸ್ಟ್ ಟರ್ಮೆಕ್ಸ್ ಯೂಸ್ ಮಾಡಿದರೆ ನೀವು ಈ ಕಮಾಂಡ್ಸ್ ಎಲ್ಲ ಈಸಿ ಆಗುತ್ತೆ. ಜಾಸ್ತಿ ಏನು ಸೆವೆಂಟಿ ಪರ್ಸೆಂಟ್ ಸೇಮ್ ಇರುತ್ತೆ, ಒಂದು ತರ್ಟಿ ಪರ್ಸೆಂಟ್ ಅಲ್ಲಿ ಇಲ್ಲಿ ಚೇಂಜ್ ಆಗುತ್ತೆ ಅಷ್ಟೇ. ಓಕೆ ಮತ್ತೆ ಓಕೆ ನೋಡಿ ಈಗ ರೂಟಲ್ಲಿ ಬಂದಿದ್ದೀನಲ್ಲ ಆಯಿತಾ. ಇದು ಸ್ವಲ್ಪ ಕಮಾಂಡ್ಸ್ ಇದ್ದಾವೆ, ನೆಕ್ಸ್ಟ್ ಪಾರ್ಟ್ ಒಳಗಡೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡೋಣ. ಇದು ಈ ಸೆಕ್ಷನ್ನ ಇಲ್ಲಿಗೆ ಕ್ಲೋಸ್ ಮಾಡೋಣ. ಓಕೆ, ಮತ್ತೆ ಕಂಟಿನ್ಯೂ ಮಾಡೋಣ next section. Take care friends, bye.